ಈಗ 10 ಗುಂಟೆ ಜಾಗ ಕೊಡೋದ್ರಿಂದ ಅವರು ಉದ್ಧಾರ ಆಗ್ತಾರೆ, ಅದ್ ಜೊತೆಗೆ ಸ್ಮಾರಕನೂ ಉದ್ಧಾರ ಆಗುತ್ತೆ. ಯಾಕೆ ಅವರು ಉದ್ಧಾರ ಆಗ್ತಿಲ್ಲ, ಸ್ಮಾರಕವನ್ನು ಕೂಡ ಉದ್ಧಾರ ಮಾಡೋದಕ್ಕೆ ಬಿಡ್ತಿಲ್ಲ? ಸೊ 10 ಗುಂಟೆ ಜಾಗ ಕೊಡೋದ್ರಿಂದ ಅವ್ರಿಗೆ ಏನಾದರೂ ಪ್ರಾಬ್ಲಮ್ ಆಗುತ್ತಾ? ಅಂದರೆ ವಾಣಿಜ್ಯ ಕಟ್ಟಡಗಳಾಗಿರ್ಬೋದು, ಅಲ್ಲಿ ಮಾಲ್ ಬರುತ್ತೆ, ಅಪಾರ್ಟ್ಮೆಂಟ್ ಬರುತ್ತೆ ಅಂತ ಸಾಕಷ್ಟು ಜನ ಹೇಳ್ತಿರೋವಂಥದ್ದು. ಅವ್ರ ತಂದೆ ಸಮಾಧಿಯನ್ನೇ ಅವ್ರು ಇಟ್ಕೊಂಡಿಲ್ಲ ಅಲ್ಲಿ. ಸೊ ಏನು ಆ್ಯಕ್ಚುಲಿ ಅವರ ಪ್ಲಾನ್ ಏನು ಅಂತ ಸರ್? ಆ್ಯಕ್ಚುಲಿ ಈಗ ಮಾಲ್ ಏನಾದರೂ ಬಂದರೆ ಅವರಿಗೆ 10 ಗುಂಟೆ ಜಾಗ ಏನಾದರೂ ಇವ್ರದ್ದಾಗಿದ್ದರೆ, ಸ್ಮಾರಕದ್ದು ಆಗಿದ್ದರೆ ಅವ್ರಿಗೇನಾದರೂ ತೊಂದರೆ ಆಗುತ್ತಾ? ಅದರ್ವೈಸ್ ಏನು ಪ್ರಾಬ್ಲಮ್ ಆಗುತ್ತೆ ಅಂತ ಹೇಳ್ಬಿಟ್ಟು ಈಗ ವಾಣಿಜ್ಯ ಈಗ ಮಾಲ್ ಕಟ್ಟಲ್ಲ, ಅಪಾರ್ಟ್ಮೆಂಟ್ ಕಟ್ಟಲ್ಲ ಅಂತಂದರೆ ಬೇರೆ ಏನಾದರೂ 10 ಗುಂಟೆ ಜಾಗ ಕೊಟ್ಬಿಟ್ಟು ಬೇರೆ ಏನಾದರೂ ಕಟ್ಕೊಂಡು ಹಾಯಾಗಿರ್ಬೋದಲ್ವ ಸರ್? ಅವ್ರು ಯಾಕೆ ಈ ಥರ ನಿರ್ಧಾರ ತೆಗೆದುಕೊಂಡಿದ್ದಾರೆ, ಏನು ಕೊಡಬಾರ್ದು ಅಂತ?
ನೋಡಿ, ಮೊದಲನೇದಾಗಿ ಜನವರಿ 13ಕ್ಕೆ ಏನು ಅವ್ರ ಆದೇಶ ತಗೊಂಡ್ರು, ಅದನ್ನು 2 ತಿಂಗಳಲ್ಲೇ ಇಂಪ್ಲಿಮೆಂಟ್ ಮಾಡಬೇಕಿತ್ತು. ಆಗಸ್ಟ್ವರೆಗೂ ಎಳ್ಕೊಂಡು ಬಂದು ಆಗಸ್ಟ್ 7 ಮಧ್ಯರಾತ್ರಿ ಮಾಡಿದ್ದಾರೆ. ಆಗಸ್ಟ್ 8ರಿಂದ ಇವತ್ತು ಆಗಸ್ಟ್ 19, 11 ದಿನಗಳಿಂದ ಸಾಕಷ್ಟು ಜನ ಅಭಿಮಾನಿಗಳು ಪ್ರೆಸ್ಸಿಗೆ ಬಂದು ಮಾತಾಡ್ತಾ ಇದ್ದಾರೆ. ಈಗ ಅವರವರೇ ಯೂಟ್ಯೂಬ್ ವಿಡಿಯೋ ಮಾಡ್ತಾರೆ, ಎಲ್ಲ ಲೈವ್ ಫೇಸ್ಬುಕ್ ಲೈವ್ ಬರ್ತಾರೆ, ಎಲ್ಲರೂ ಮಾಡಿದ್ದಾರೆ. ಆದರೆ ಎಲ್ಲಾದರೂ ನೀವು ಕಾರ್ತಿಕ್ ಬಂದು ಮಾತಾಡಿದ್ದನ್ನು ನೋಡಿದ್ದೀರಾ, ಕೇಳಿದ್ದೀರಾ?
ಇಲ್ಲ ಇಲ್ಲ, ನಾವು ನೋಡೇ ಇಲ್ಲ ಕಾರ್ತಿಕ್.
ಕಾರ್ತಿಕ್ಕನ್ನು ನೀವು ನೋಡೇ ಇಲ್ಲ. ಫೋಟೋ ನನ್ನ ಹತ್ರ ಇದೆ, ತೋರಿಸ್ತೀನಿ ನಿಮಗೆ. ಆದರೆ ಕಾರ್ತಿಕ್ ಇದ್ರ ಬಗ್ಗೆ ಎಲ್ಲೂ ಮಾತಾಡ್ತಾ ಇಲ್ಲ, ಯಾರ ಕಣ್ಣಿಗೂ ಬಿದ್ದಿಲ್ಲ. ಕಳೆದ 11 ದಿವಸದಿಂದ ಕರ್ನಾಟಕದಲ್ಲೇ ಇಲ್ಲ. ಅವ್ರು ಎಲ್ಲಿದ್ದಾರೆ ಅನ್ನೋದು ಮಾಹಿತಿ ಇದೆ, ಬಟ್ ಈಗ ಬೇಡ. ಸೊ ಕರ್ನಾಟಕದಲ್ಲೇ ಇಲ್ಲ. ಸೊ ಈ ರೀತಿ ಇರೋ ಸಂದರ್ಭದಲ್ಲಿ ಆತ ಉದ್ದೇಶ ಏನು, ಆತನ ಉದ್ದೇಶ ಏನು, ಈ ರೀತಿ ಎಲ್ಲ ಮಾಡಿದ್ದಾನೆ ಅನ್ನೋದು ಅದನ್ನು ಆತನೇ ಬಂದು ಹೇಳಬೇಕು ಒಂದು. ಎರಡನೇದು, ಹೈಕೋರ್ಟ್ ಆದೇಶದಲ್ಲಿ ಆ ಡೆಬ್ರಿಗಳನ್ನು ಕೂಡ ನೀನು ಸಾಗಿಸಬೇಕು, ಸಾಗಿಸೋದಕ್ಕೆ ಸರ್ಕಾರದ ಇದು ಖರ್ಚೇ ಬಳಸ್ಕೊಳ್ಳಿ ಅಂತಲೇ ಆದೇಶ ಇದೆ. ಅದನ್ನು ಕೂಡ ಏನು ಮಾಡಿದ್ದಾನೆ, ಅದನ್ನು ಎಲ್ಲಿಟ್ಟಿದ್ದಾನೆ ಅನ್ನೋದು ಮಾಹಿತಿ ಇಲ್ಲ. ಸೊ ಇದೆಲ್ಲವೂ ಎಲ್ಲೋ ಒಂದು ಕಡೆ ಪಿತೂರಿ ಅಂತ ಮೇಲ್ನೋಟಕ್ಕೆ ಅನಿಸುತ್ತೆ. ಇದು ಕದ್ದು ಮುಚ್ಚಿ ಮಾಡೋವಂಥದ್ದು ಏನಿತ್ತು? ಸಾಕಷ್ಟು ಬಾರಿ ಸಾಕಷ್ಟು ಜನ ಮಾತಾಡಿದ್ದಾರೆ ಕಳೆದ 11 ದಿನಗಳಲ್ಲಿ. ಇವನು ಕಳ್ಳನ್ ಥರ ರಾತ್ರೋರಾತ್ರಿ ಯಾಕೆ ಮಾಡ್ದ ಅನ್ನೋದು ಪ್ರಶ್ನೆಗಳು ಬಂದಿದೆ. ಇದಕ್ಕೆಲ್ಲವೂ ಉತ್ತರ ಕಾರ್ತಿಕ್ಕೇ ಕೊಡಬೇಕಾಗಿದೆ. ಯಾಕೆ ಕೋರ್ಟ್ಗೆ ಕೂಡ ಮರೆಮಾಚಿ ಈ ರೀತಿ ಆದೇಶ, ಇಲ್ಲಿಗಲ್ ಸ್ಟ್ರಕ್ಚರ್ ಅಂತ ಹೇಳ್ತಾರೆ. ಈಗ 2009ರಲ್ಲಿ ಅಲ್ಲಿ ಅಂತಿಮ ವಿಧಿವಿಧಾನಗಳು ಮಾಡಿ ಸ್ಮಾರಕ ಮಾಡಿದ್ದು ಸರ್ಕಾರ. ಅಕ್ರಮ ಕಟ್ಟಡ ಹೇಗಾಗತ್ತದು?
ಹೌದು.
ಸೊ ಇದನ್ನ ಕೋರ್ಟ್ಗೆ ಕೂಡ ತಪ್ಪು ಗ್ರಹಿಕೆಯಿಂದ ಆದೇಶ ಕೊಟ್ಟಿದೆ. ಅದನ್ನು ಪುನರ್ ಪರಿಶೀಲನೆ ಮಾಡಿ ಅಂತೇಳಿ ನಾವು ಕೋರ್ಟ್ಗೆ ಈಗಾಗಲೇ ಅರ್ಜಿಯನ್ನು ಸಲ್ಲಿಸಿದ್ದೇವೆ. ಆದರೆ ಇನ್ನೊಂದು ವಿಚಾರ ಇದರಲ್ಲಿ ಗಮನಿಸಬೇಕಾದ್ದು, ಎಷ್ಟೋ ಜನ ಇದ್ರ ಬಗ್ಗೆ ಹೋರಾಟ ಮಾಡ್ತೀವಿ, ನಾವು ಆಮರಣ ಅಂತ ಉಪವಾಸ ಮಾಡ್ತೀವಿ, ಸತ್ಯಾಗ್ರಹ ಮಾಡ್ತೀವಿ ಎಲ್ಲ ಹೇಳ್ತಾರೆ. ಆದರೆ ಯಾರೂ ಕೂಡ ಕಾನೂನು ಹೋರಾಟಕ್ಕೆ ಇದುವರೆಗೂ ಮುಂದೆ ಬಂದಿಲ್ಲ. ನಾನು ಆಗಲೇ ಹೇಳಿದಾಗೆ ಜನವರಿ 13ರಲ್ಲಿ ಆದಂಥ ಆದೇಶದ ಸರ್ಟಿಫೈಡ್ ಕಾಪಿಗಳನ್ನು ಇದುವರೆಗೂ ಹೈಕೋರ್ಟಿಂದ ಕಾರ್ತಿಕ್ ಬಿಟ್ಟರೆ ನಾನೊಬ್ಬನೇ ತಗೊಂಡಿರೋದು.
ಯಾರ ಹತ್ರನೂ ಅದ್ರ ಕಾಪಿ ಇಲ್ಲ. ಇದ್ರೂ ಜೆರಾಕ್ಸ್ ಇರ್ತದೆ, ನಾವು ತಗೊಂಡ ಮೇಲೆ ಕೊಟ್ಟು ಸರ್ಕ್ಯುಲೇಟ್ ಆಗಿರಬಹುದು. ಆ ಜೆರಾಕ್ಸ್ ಕಾಪಿಗಳು ಇರ್ಬೋದೇ ಹೊರತು ಸರ್ಟಿಫೈಡ್ ಕಾಪಿ ಯಾರ ಹತ್ರ ಇಲ್ಲ. ಮತ್ತು ಇವರೆಲ್ಲ ಕಾನೂನು ಹೋರಾಟಕ್ಕೆ ಈಗ ರಾಜುಗೌಡರು ಅದನ್ನು ಮಾಡ್ತಾ ಇದ್ದಾರೆ, ಅದಕ್ಕೆ ಸಾಥ್ ಕೊಡಿ. ನಾನು ಎಲ್ಲರಲ್ಲೂ ಕಳಕಳಿಯಿಂದ ಕೇಳ್ಕೊಳ್ಳೋದೊಂದೇ, ಅದು Veerakapurtra Srinivas ಆಗ್ಬೋದು, Sudeep ಸರ್ ಆಗ್ಬೋದು, ಯಾರೇ ಆಗ್ಬೋದು, ಎಲ್ಲರ ಬಗ್ಗೆ ನಮಗೆ ಅಭಿಮಾನ ಇದೆ, ಗೌರವ ಇದೆ, ಎಲ್ಲರ ಉದ್ದೇಶವೂ ಒಂದೇ ಇದೆ. ಹಾಗಾಗಿ ಎಲ್ಲರನ್ನೂ ನಿಮ್ಮ ವಾಹಿನಿ ಮುಖಾಂತರ ನಾನು ಕೇಳ್ಕೊಳ್ಳೋದು ಇಷ್ಟೇ, ಎಲ್ಲರೂ ಒಗ್ಗಟ್ಟಾಗಿ ಕಾನೂನು ಹೋರಾಟ ಮಾಡೋಣ. ವಿಷ್ಣುವರ್ಧನ್ ಅಭಿಮಾನಿಗಳ ಶಕ್ತಿ ಏನು ಅನ್ನೋದನ್ನು ಕೋರ್ಟ್ ಗಮನಕ್ಕಾಗಲಿ ಸರ್ಕಾರದ ಗಮನಕ್ಕಾಗಲಿ ತೋರಿಸೋಣ. ಇದೇನಾಗುತ್ತೆ, ಬಿಡಿ ಬಿಡಿಯಾಗಿ ಹೋರಾಟ ಮಾಡಿದ್ರೆ ಅದಕ್ಕೆ ಅಷ್ಟು ಮೌಲ್ಯನೂ ಸಿಗಲ್ಲ, ಅಷ್ಟು ಶಕ್ತಿನೂ ಇರಲಾರ್ದು ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಸರ್, ಅದಕ್ಕೆ ಸರ್ ನಾನು ಆವಾಗಲೇ ಹೇಳಿದ್ದು ಮನೆಯೊಂದು ಮೂರು ಬಾಗಿಲಾಗಿದೆ, ಒಗ್ಗಟ್ಟಾಗಿ ಮಾಡಿದ್ರೆ ಕಾನೂನಲ್ಲಿ ಹೋರಾಟಕ್ಕೆ ಒಂದು ಜಯ ಸಿಗುತ್ತೆ ಅಂತ ಹೇಳ್ಬಿಟ್ಟು.
ಖಂಡಿತ ನೀವು ಹೇಳಿದ ಸರಿ ಇದೆ, ನೀವು ಹೇಳಿದ ಸರಿ ಇದೆ. ಖಂಡಿತ ಖಂಡಿತ ನಾವು ಎಲ್ಲರನ್ನೂ ಕಳಕಳಿಯಿಂದ ಕೇಳ್ಕೊತೀವಿ. ನಾವು ಕಾನೂನು ಹೋರಾಟ ಮಾಡ್ತಾ ಇದ್ದೀವಿ, ಇದರಲ್ಲಿ ನಮ್ಮದು ಸ್ವಂತ ಹಿತಾಸಕ್ತಿ ಏನಿಲ್ಲ, ರಾಜುಗೌಡ್ರದಾಗ್ಲಿ ಇನ್ನೊಬ್ರದಾಗ್ಲಿ ಏನು ಸ್ವಂತ ಹಿತಾಸಕ್ತಿ ಇಲ್ಲ. ಆದರೆ ಈ ಕಾನೂನು ಹೋರಾಟ ಈಗ ಇದನ್ನು ಶುರು ಮಾಡಿದ್ಯಾರು ಕಾನೂನು ಹೋರಾಟ? ಅದೇ ಕಾರ್ತಿಕೆ. ನಾವೇನು ಫಸ್ಟ್ ಕೋರ್ಟ್ಗೆ ಹೋಗ್ಲಿಲ್ಲ, ಅವನೇ ಶುರು ಮಾಡಿದ್ದು, ಅವನೇ ಬಂದು ಅದಕ್ಕೆ ಅಂತ್ಯ ಹೇಳಬೇಕು. ಕಾನೂನಿನ ಮುಖಾಂತರ ಎಲ್ಲರೂ ಒಂದೇನೆ. ಇತ್ತೀಚೆಗೆ ತಮಗೂ ಗಮನಕ್ಕೆ ಬಂದಿದೆ, ಕಾನೂನಲ್ಲಿ ಯಾರೇ ಎಷ್ಟೇ ದೊಡ್ಡವರಿರಲಿ ಸಣ್ಣವರಿರಲಿ, ಸುಪ್ರೀಂ ಕೋರ್ಟ್ ಕೂಡ ಹೇಳಿದೆ ಇತ್ತೀಚೆಗೆ ಎಲ್ಲರೂ ಒಂದೇನೆ. ಸೊ ಈ ರೀತಿ ಇರುವಾಗ ಎಲ್ಲರೂ ಕಾನೂನು ಹೋರಾಟಕ್ಕೆ ಸಾಥ್ ಕೊಡಲಿ, ಎಲ್ಲರೂ ಸಹಕರಿಸಿ ಅಂತ ತಮ್ಮ ವಾಹಿನಿ ಮುಖಾಂತರ ಇನ್ನೊಮ್ಮೆ ಕೇಳ್ಕೊತೀನಿ.